ನಮಸ್ಕಾರ 12am ghost ಅನ್ನದಾತರಿಗೆ. ಇಂದು ನಾನು ನಿಮಗೆ ಹೇಳಲಿರುವ ಕಥೆ ಪ್ರೇಮ, ಮರಣ ಮತ್ತು ಆತ್ಮಗಳ ರಹಸ್ಯ. 100% ನಿಜ ಕಥೆ. ಮಳೆಯ ರಾತ್ರಿಯಲ್ಲಿ ನಡೆದ ಘಟನೆ, ಹಳೆಯ ಹವಳಿಯ ರಹಸ್ಯ. ಬನ್ನಿ, ಪ್ರಾರಂಭಿಸೋಣ. ಈ ಕಥೆಯ ನಾಯಕ ಅಮಿತ್. ಮಳೆಯ ರಾತ್ರಿ, ಹಳೆಯ ಹವಳಿಯ ಹತ್ತಿರ ಅಸಾಮಾನ್ಯ ನಿಶ್ಶಬ್ದ. ಮನೆಯಲ್ಲಿ ಯಾರೂ ಇಲ್ಲ ಎಂದು ಭಾವಿಸಿದ ಅಮಿತ್, ಆದರೆ ಕೊಠಡಿಯ ಮೂಲೆಗಳಿಂದ ಕೇಳಿಬರುವ ಹಗುರ ಶಬ್ದಗಳು ಅವನನ್ನು ಭಯಭೀತಗೊಳಿಸುತ್ತವೆ. ಬಾಗಿಲು ಸ್ವತಃ ತೆರೆಯುತ್ತದೆ. ಏನೋ ಹಗುರವಾದ ಚಲನೆ ಕೊಠಡಿಯೊಳಗೆ ಹೊಳೆಯುತ್ತದೆ. ಅಮಿತ್ನ ಹೃದಯ ರಭಸವಾಗಿ ಬಡಿಯುತ್ತದೆ. ಧೈರ್ಯ ಸಂಪಾದಿಸಿ ನಿಧಾನವಾಗಿ ಒಳಗೆ ನುಗ್ಗುತ್ತಾನೆ. ಕೊಠಡಿಯೊಳಗೆ ಹಳೆಯ ಫ್ರೇಮ್ಗಳಲ್ಲಿ ಆಕೆಯ ಚಿತ್ರ. ಅಮಿತ್ ಪ್ರೀತಿಸಿದ ಹುಡುಗಿ, ಸದಾ ನೆನಪಿನಲ್ಲಿ ಉಳಿದವಳು. ಆದರೆ ಶಾಕಿಂಗ್ ಸತ್ಯ, ಚಿತ್ರದಲ್ಲಿ ಒಂದೇ ವ್ಯತ್ಯಾಸ. ಆಕೆಯ ದೃಷ್ಟಿ ಈಗ ಅಮಿತ್ನ ಕಡೆ ಸರಿಯಾಗಿ ಹರಡಿದೆ, ಜೀವಂತವಾಗಿ ನೋಡುತ್ತಿರುವಂತೆ. ಅಮಿತ್ ಭಯಭೀತನಾಗುತ್ತಾನೆ. ಹಳೆಯ ಗೋಡೆಯಿಂದ ಹಗುರ ಬೆಳಕು, ಆಕೆಯ ಹಾಳು ಚಲನೆಯಂತೆ ನಿಶ್ಶಬ್ದ ಹವಳಿಯಲ್ಲಿ ಹೃದಯ ಸ್ಪಂದನದ ಶಬ್ದ ಕೇಳಿಸುತ್ತದೆ. ಅಮಿತ್ ಚಿತ್ರದ ಎದುರು ನಿಲ್ಲುತ್ತಾನೆ. ಆ ಕ್ಷಣ ಅವನು ಅನುಭವಿಸುವುದೇನು? ಆಕೆಯ ಆತ್ಮ ಸುತ್ತಲೂ ತಿರುಗುತ್ತಾ ಮೃದುವಾದ ವಾತಾವರಣದಲ್ಲಿ ಅವನ ಮೇಲೆ ಕೊನೆಯ ಮುತ್ತು ಬೀರುತ್ತಿದ್ದಾಳೆ. ಕಳೆದ ವಾರಗಳ ನೆನಪುಗಳು. ಅಮಿತ್ ಮತ್ತು ಆಕೆ ಹವಳಿಯಲ್ಲಿ ಪ್ರೀತಿಯ ಚಿಗುರುಗಳನ್ನು ಬೆಳೆಸಿದರು. ಆದರೆ ಅಕಾಲಿಕ ದುರ್ಘಟನೆ ಏನೋ ಕಾದಿತ್ತು. ಆಕೆಯ ಸಾವಿನ ನಂತರ ಮನೆಯ ನಿಶ್ಶಬ್ದ ಅಮಿತನ್ನು ತಟ್ಟುತ್ತಿತ್ತು. ಆದರೆ ಆಕೆಯ ಆತ್ಮ ಎಂದಿಗೂ ಅವನನ್ನು ಬಿಡಲಿಲ್ಲ. ಈ ರಾತ್ರಿ ಮಳೆಯ ಶಬ್ದಗಳ ನಡುವೆ ಅಮಿತ್ ಅರಿತುಕೊಳ್ಳುತ್ತಾನೆ, ಆ ಮುತ್ತು ಕೇವಲ ಭಾವನೆಯಲ್ಲ, ಅದು ಸತ್ಯ. ಆಕೆ ತನ್ನ ಪ್ರೀತಿಯನ್ನು ಕೊನೆಗಾಣಿಸಲು ಬಂದಿದ್ದಾಳೆ. ಅಮಿತ್ನ ಶರೀರದಲ್ಲಿ ಚಳಿಗಾಲದ ಕಣ್ಣುಗಳಂತೆ ಶೀತ ಅನುಭವಿಸುತ್ತಾನೆ. ಕೊನೆಯ ಕ್ಷಣದಲ್ಲಿ ಅರಿವಾಗುತ್ತದೆ, ಪ್ರೇಮವೇ ಶಕ್ತಿಶಾಲಿ, ಆದರೆ ಜೀವಂತದಂತಲ್ಲ.
ಹವಳಿಯ ಬಾಗಿಲು ಹಾಯ್ದಂತಿದೆ. ಆದರೆ ಅಮಿತ್ನ ಹೃದಯದಲ್ಲಿ ಅಪ್ರತಿಮ ಅನುಭವ ಉಳಿದಿದೆ. ಪ್ರೇಮ ಸಾವಿನಿಂದ ಮೀರಿದರೂ ಯಾವತ್ತೂ ತೊಂದರೆಯಿಲ್ಲದೆ ನಿಶ್ಶಬ್ದವಾಗಿ ಕೊನೆಯ ಮುತ್ತಿನಲ್ಲಿ ಬದುಕಿರುತ್ತದೆ. ಅಮಿತ್ಗೆ ಇಂದು ಗೊತ್ತಾಗಿದೆ, ನಿಜವಾದ ಪ್ರೀತಿಯ ಶಕ್ತಿ ಮರಣಕ್ಕಿಂತ ಮೇಲೂ. ಈ ಕಥೆ ನಿಜವಾದದ್ದು, ಪ್ರೇಮ ಮತ್ತು ಆತ್ಮಗಳ ರಹಸ್ಯದ ಬಗ್ಗೆ. ನಿಮಗೂ ಇಂತಹ ಅನುಭವ ಇದ್ದರೆ ಕಾಮೆಂಟ್ಸ್ನಲ್ಲಿ ಹೇಳಿ. Like ಮಾಡಿ, Share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ರಹಸ್ಯಮಯ ಕಥೆ. ಧನ್ಯವಾದಗಳು. ಭಯ ಮತ್ತು ಪ್ರೇಮದ ಸಾಕ್ಷಾತ್ಕಾರ.